ಸೊ ಎಲ್ಲರಿಗೂ ನಮಸ್ಕಾರ. ಆ, ನನ್- ಆ, ನಮ್ಮ ಒಂದು Krushi Rushi YouTube ಚಾನಲ್ಗೆ ಮತ್ತೆ ಸ್ವಾಗತ. ಸೊ ನಮ್ಮ ಜೊತೆ ಇದ್ದಾರೆ ಇವತ್ತಿನ ದಿನ ಆ, ಉಮೇಶ್ ಅವರು ಹಾಗೆ ಆಶಾರಾಣಿ ಆ, ದಂಪತಿಗಳು. ಸೊ ಅವರು ಇಬ್ಬರು ಸೇರ್ಕೊಂಡು ಇಲ್ಲಿ ಕೃಷಿಯಲ್ಲಿ ತೊಡಗಿದ್ದಾರೆ. ಸೊ ಇವತ್ತಿನ ಮು- ಇವತ್ತಿನ ದಿನ ಅವ್ರ ಮೂಲಕನೇ ತಿಳ್ಕೊಳ್ಳೋಣ. ಸೊ ಅವರು ಈ ಒಂದು ಕೃಷಿಯಲ್ಲಿ ಯಾವ ಯಾವ ಒಂದು ಸಮಗ್ರ ಕೃಷಿಯಲ್ಲಿ ಯಾವ ಯಾವ ಪದ್ಧತಿಗಳನ್ನು ಬಳಸ್ತಾ ಇದ್ದಾರೆ, ಆ, ಮತ್ತೆ ಆ, ಅವರಿಗೆ ಈ ಕೃಷಿ ಲಾಭ ಇದೆಯೋ ನಷ್ಟದಲ್ಲಿದೆಯೋ, ಹಾಗೆ ಆ, ಆಶಾರಾಣಿಯವರು ನಮೋ ಡ್ರೋನ್ ದೀದಿಯ ಮೂಲಕ ಡ್ರೋನ್ ಸ್ಪ್ರೇಗಳನ್ನು ಮಾಡಿಸ್ತಾ ಇದ್ದಾರೆ. ಸೊ ಅದರ ಆ ನಮೋ ಡ್ರೋನ್ ದೀದಿ ಯೋಜನೆ ಏನು, ಆ ಯೋಜನೆಯಲ್ಲಿ ಏನೇನು ಬರುತ್ತೆ ಅನ್ನೋದನ್ನ ಅವ್ರ ಮೂಲಕ ತಿಳ್ಕೊಳ್ಳೋಣ. ಸರ್ ನಮಸ್ಕಾರ.
ಸರ್ ನಮಸ್ತೆ.
ಸರ್ ತಮ್ಮ ಹೆಸರು?
ಉಮೇಶ್ ಅಂತೇಳಿ.
ಓಕೆ, ನಿಮ್ಮೂರು?
ಚುರ್ಚುಗುಂಡಿ, ಶಿಕಾರಿಪುರ ತಾಲೂಕು, ಶಿವಮೊಗ್ಗ ಜಿಲ್ಲೆ, ಚುರ್ಚುಗುಂಡಿ.
ಓಕೆ, ಶಿಕಾರಿಪುರ ತಾಲೂಕು. ಓಕೆ
ಚುರ್ಚುಗುಂಡಿ ಗ್ರಾಮದವ್ರು ನಾವು.
ಸರ್, ಇಲ್ಲಿ ಏನೇನು ಕೃಷಿ ಮಾಡ್ತಾ ಇದ್ದೀರಿ ನೀವು?
ಸರ್, ಇಲ್ಲಿ ಸಮಗ್ರ ಕೃಷಿ ಅಂತ ಎಲ್ಲ ಮಾಡ್ತಾ ಇದೀವಿ.
ಓಕೆ
ಅದ್ರೊಟ್ಟಿಗೆ ಫಸ್ಟ್ ಸ್ಟಾರ್ಟಿಂಗು ನಾವೇನ್ ಮಾಡಿದ್ವಿ ಸರ್, ಅದು ಶುಂಠಿ ಬೆಳಿತಿದ್ವಿ, ಭತ್ತ ಬೆಳಿತಿದ್ವಿ, ಸ್ವಲ್ಪ ಅಡಿಕೆ ಇತ್ತು, ಒಂದ ಒಂದ್ ಅರ್ಧ ಎಕರೆ ಇತ್ತು ಫಸ್ಟ್ ಸ್ಟಾರ್ಟಿಂಗ್. ನಂತರ ಆಮೇಲೆ ಕೃಷಿಗೆ ನಾವು ಆದ್ಯತೆ ಮಾಡ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ ಮನೆಯವ್ರಿಗೆ ಒಂದ್ ಸ್ವಲ್ಪ ಜಾಬಿಗೆ ಅಂತ ಹೇಳಿ ಓಡಾಡಿದ್ವಿ. ಜಾಬು ಅವರು ಎಂ ಎಸ್ ಸಿ ಮಾಡಿದ್ದಾರೆ, ಎಂ ಎ ಮಾಡಿದ್ದಾರೆ, ಅವ್ರ ಜಾಬು ಸಿಗ್ಲಿಲ್ಲ. ಆಮೇಲೆ ಅವರು ಕೃಷಿಗೆ ಸೇರ್ಕೊಳ್ಳೋಣ ಅಂತೇಳಿ ಅವ್ರು ನಮ್ ಜೊತೆಗೆ ಕೃಷಿಗೆ ಬಹಳ ಒತ್ತು ಕೊಟ್ರು. ನಮಗೆ ಮೂಲತಃ ಯಾರು ಕೊಟ್ರಪ್ಪ ಅಂತಂದ್ರೆ ಕೃಷಿ ಇಲಾಖೆಯಿಂದ ಹಿತ್ಲ ಆರ್ ಎಸ್ ಕೆ ಮೇಡಮ್ ಅವರು, ಸಾನಾ ಆಗ್ಲಿ, ಸಂಜನಾ ಮೇಡಮ್, ಆಮೇಲೆ Kishore, A D Kiran sir, Shikaripura taluk ಕೃಷಿ, ಹಂಗೆ ಲತಾ ಮೇಡಮ್, ಇಷ್ಟು ಜನ ಬಂದ್ಬಿಟ್ಟು ನೀವ್ ಏನೇನ್ ಬೆಳಿತಾ ಇದ್ದೀರಂತೆ, ಎಲ್ಲಾ ಬೆಳಿತಾ ಇರಂತೆ, ಅವರೇ ಮೊದ್ಲು ನಮ್ಮನ್ನ ಪ್ರೋತ್ಸಾಹ ಮಾಡಿ ಅಲ್ಲಿಂದ ಸ್ಟಾರ್ಟ್ ಮಾಡಿದ್ ಸರ್ ನಾವು.
ಓಕೆ
ಅವ್ರ ಒಂದು ಮಾಹಿತಿ ಪ್ರಕಾರ, ಅವರು ಗೈಡೆನ್ಸ್ ಪ್ರಕಾರ ನಾವು ಕೃಷಿ ಹೊಂಡ ಮಾಡಿದ್ವಿ. ಕೃಷಿ ಹೊಂಡ ಆದ್ಮೇಲೆ ಕುರಿ ಸಾಕಾಣಿಕೆ ಮಾಡಿದ್ವಿ, ಹಸುಗಳು ಸಾಕಾಣಿಕೆ ಮಾಡಿದ್ವಿ, ಅದರಿಂದ ಜೀವಾಮೃತ ಮಾಡ್ತೀವಿ, ಅದರಿಂದ ಮೀನ್ ಸಾಕಾಣಿಕೆ ಮಾಡಿದ್ವಿ, ಬಾಯ್ಲರ್ ಕೋಳಿ ಸಾಕಿದ್ವಿ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಸ್ಟಾರ್ಟ್ ಮಾಡಿದ್ವಿ, ಹತ್ತೊಂಬತ್ತರಲ್ಲಿ ಕನ್ಸ್ಟ್ರಕ್ಷನ್ ಮುಗೀತು, ಇಪ್ಪತ್ತೊಂದರಿಂದ ಸ್ಟಾರ್ಟ್ ಮಾಡಿದ್ವಿ, ಈಗವರೆಗೂ ರನ್ನಿಂಗ್ ಇದೆ ಸರ್. ಇವಾಗ ಮೂವತ್ತು ಕುರಿ ಸಾಕಿದ್ವಿ, ಎಲ್ಲ ಕೊಟ್ಟಿದೀವಿ, ಒಂದ್ ಹತ್ತು ಉಳಿದಿದೆ ಮರಿ.
ಓಕೆ, ಈ ಸೊ ಕ- ಮರಿಗಳನ್ನ ಎಷ್ಟು ತಗೊಂಬರ್ತೀರಾ?
ಸರ್ ಒಂದ್ಸರಿ ತಗೊಂಬಂದ್ರೆ ಎಂಟ್ ಸಾವಿರ, ಆರೂವರೆ, ಏಳು ಸಾವಿರದ್ದು ಒಳ್ಳೊಳ್ಳೆ ಮರಿ ತಗೊಂಬರ್ತೀವಿ.
Okay
ಅದನ್ನ ಒಂದ್ ನಾಲ್ಕು ತಿಂಗಳು ಮೇಯಿಸ್ತೀವಿ, ಅದಕ್ಕೆ ಡ್ರೈ ಫುಡ್ಡೇ ಕೊಡ್ತೀವಿ.
ಓಕೆ
ಡ್ರೈ ಫುಡ್ ಕೊಟ್ಬಿಟ್ರೆ ನಮಗೇನಾಗುತ್ತೆ ಅಂದ್ರೆ ಅದು ಮೂರರಿಂದ ನಾಲ್ಕು ತಿಂಗಳಿಗೆ ಒಂದ್ ಹನ್ನೆರಡರಿಂದ ಹದಿಮೂರು ಸಾವಿರ ರೇಂಜಿಗೆ ನಮಗೆ ಒಂದು ಓ ದುಡ್ಡು ಬೆಲೆ ಬಾಳುತ್ತೆ.
ಓಕೆ ಓಕೆ
ಅದ್ರಲ್ಲಿ ಖರ್ಚು ನಮಗೆ ಆ ಎಂಟು ಸಾವಿರ ಕೊಟ್ಟು ತಗೊಂಬಂದ್ರೆ ಎರಡ್ ಸಾವಿರ, ಎರಡೂವರೆ ಸಾವಿರ ಖರ್ಚು ಬರುತ್ತೆ. ಒಂದ್ ಮರಿಗೆ ಮೂರ್ ಸಾವಿರ ಉಳಿತೈತಿ.
ಓಕೆ.
ಅಲ್ಲಿ ಮೂವತ್ತು ಮರಿ
ಹ್ಮ್ ಸೊ ತೊಂಬತ್ತು ಸಾವಿರ ರೂಪಾಯಿ ಆಗುತ್ತೆ ನಿಮಗೆ ಲಾಭ.
ಲಾಭ ಮೂರು ತಿಂಗಳು
ಓಕೆ, ಈ ಮೂರು ತಿಂಗಳಿಗೆ. ಸೊ ಮೂವತ್ತು ಸಾವಿರ ತಿಂಗಳಿಗೆ.
ತಿಂಗಳಿಗೆ.
ಸೊ ಹಸುಗಳನ್ನ ಏನು?
ಆ ಹಸುಗಳು ಎಲ್ಲ ಮನೆಗೆ ನಾಟಿ ಹಸುಗಳು ಸರ್ ಅವೆಲ್ಲ.
ಓಕೆ.
ಅದು ಜೀವಾಮೃತಕ್ಕೆ ಇದು ಮಲೆನಾಡು ಗಿಡ್ಡ ಅಂತೇಳಿ, ಅದು ನಾಟಿ ಹಸು, ಇದು ನಾಟಿ ಹೋರಿ.
ಹಾಂ ಹಾಂ. ಓಕೆ.
ಇವೆಲ್ಲ ಜೀವಾಮೃತ ಮಾಡ್ತೀವಿ ಸರ್ ನಾವು ತೋಟಕ್ಕೆ.
ಹ್ಮ್ ಹ್ಮ್.
ಅದನ್ನ ಎಂಟು ದಿವಸದಿಂದ ಇಪ್ಪತ್ತೊಂದು ದಿವಸದವರೆಗೂ ಕೊಳೆ ಹಾಕ್ತಿವಿ. ಅದನ್ನ ತೋಟಕ್ಕೆ ಎಲ್ಲದನ್ನು ಡ್ರಿಪ್ ಮುಖಾಂತರ, ಇಲ್ಲ ಅಂದ್ರೆ ಪೈಪ್ ಅಲ್ಲಿ ತಗೊಂಡೋಗಿ ಕೊಡಪಾನದಲ್ಲಿ ಹಾಕ್ತಿವಿ ಚೆಂಬಲ್ಲಿ. ಆ ತರ ಮಾಡ್ಕೊಂಡು ಅದರಿಂದ ನಮಗೆ ಅಡಿಕೆಗೆ ಅದಾದ್ಮೇಲೆ ಅಡಿಕೆನ ಈಗ ಒಂದು ಆರು ಎಕರೆ ಐದು ಎಕರೆ ಅಡಿಕೆ ಮಾಡಿದೀವಿ. ಇದು ಎರಡೂವರೆ ಎಕರೆ ಜಮೀನಿದೆ ಸರ್. ಇದರಲ್ಲೇ ಎಲ್ಲ ಸಮಗ್ರ ಕೃಷಿ ಬೆಳೆ
ಓಕೆ. ಸೊ ಇಲ್ಲಿ ಕೃಷಿಯಲ್ಲಿ ಏನೇನು ಮಾಡಿದ್ರಿ?
ಸರ್. ಇದು ಅಡಿಕೆ ಮಾಡಿದ್ವಿ.
ಓಕೆ.
ಅಡಿಕೆ ಆಗಿ ಒಳಗಡೆ ಒಂದು ಮತ್ತೆ ಇದನ್ನ ಹಾಕಿದೀವಿ ಸರ್, ಪಪ್ಪಾಯ.
ಪಪ್ಪಾಯ. ಓಕೆ
ಪಪ್ಪಾಯ ಹಾಕಿದೀವಿ. ಈಗ ನಮ್ಮ ವೆದರಿಗೆ ಬರುತ್ತೆ ಅಲ್ಲ ಅಂತ ಒಂದು ಸೇಬ ಹಾಕಿದೀವಿ. ಸೇಬ ಗಿಡನೂ ಚೆನ್ನಾಗ್ ಬಂದಿದೆ.
ಓಕೆ.
ಆಮೇಲೆ ಹಾಗೆ ತೈವಾನ್ ಪ್ಯಾರ್ಲ್ ಹಾಕಿದೀವಿ.
ಹಾಂ ಹಾಂ
ಇದು ಸರ್ ಜಾಯಿಕಾಯಿ ಗಿಡ ಹಾಕಿದೀವಿ.
ಹಾಂ ಹಾಂ.
ಇದು ಜಾಯಿಕಾಯಿ ಬರುತ್ತೆ.
ಓಕೆ.
ಹಾಗೆ ಹಂಗೆ ಕಿತ್ಲೆ ಹಾಕಿದೀವಿ, ಮೋಸಂಬಿ ಹಾಕಿದೀವಿ.
ಹ್ಞೂ ಹ್ಞೂ
ಮನೆಗೆಲ್ಲ ನಮ್ಮ ಮನೆಯವ್ರು ತರಕಾರಿ ಹಾಕಿದ್ದಾರೆ.
ಹ್ಞೂ ಹ್ಞೂ
ನಮ್ಮ ಮನೆಯವರೆಲ್ಲ ತರಕಾರಿ ಮಾಡಿಬಿಟ್ಟು ಇದು ತುಪ್ಪಿರೆಕಾಯಿ ಅಂತೇಳಿ ಮುಳುಗಾಯಿ ಹಾಕಿದ್ದಾರೆ, ಮೆಣಸು ಹಾಕಿದ್ದಾರೆ.
ಹ್ಞೂ ಹ್ಞೂ ಹ್ಞೂ. ಓಕೆ, ತರಕಾರಿ ಎಲ್ಲ ನಿಮಗೆ?
ತರಕಾರಿ ಮನೆಗೆ ಯೂಸಿಗೆ ಅಂತೇಳಿ ಎಲ್ಲಾನು ಮಾಡ್ಕೊಂತ ಇದ್ದೀವಿ ಸರ್ ಇಲ್ಲಿ.
ಹಾಂ, ತರಕಾರಿ ಮಾಡ್ಕೊತೀವಿ. ಓಕೆ.
ಹಾಗೆ ಇದೆಲ್ಲ ಮಾಡ್ಕೊಂಡು ತರಕಾರಿ ಎಲ್ಲ ಮಾಡ್ಕೊಂತಿದಾರೆ. ಸೇಬ ಹಾಕಿದೀವಿ, ಕಿತ್ಲೆ.
ಸೊ ಅಡಿಕೆ ಅಡಿಕೆ ಎಷ್ಟಿದೆ?
ಅಡಿಕೆ ಸರ್ ಇದು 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 ಎರಡು ಎಕರೆ ಇದೆ ಸರ್ ಇದು.
ಓಕೆ, ಟೋಟಲ್ ಎರಡು ಎಕರೆ ಅಡಿಕೆ ಹಾಕಿದ್ದೀರಿ.
ಇಲ್ಲಿ ಫಾರ್ಮ್ ಕೆಳಗಡೆ ಎರಡು ಎಕರೆ ಅಡಿಕೆ ಇದೆ ಸರ್.
ಹಾಂ ಹಾಂ. ಸೊ ಎಷ್ಟು ವರ್ಷದ ಗಿಡಗಳಿವು?
ಇದು ನಾಲ್ಕು ವರ್ಷದ ಗಿಡ.
ಓಕೆ
ನಾಲ್ಕು ಇನ್ನು ಎರಡು ತಿಂಗಳು ಬೇಕು ಸರ್ ನಾಲ್ಕು ವರ್ಷ ತುಂಬಲಿಕ್ಕೆ.
ಓಕೆ
ಹಿಂಗಾರೆಲ್ಲ ಅಡಿಕೆ ಬಂದಿದೆ ನೋಡಿ ಸರ್, ಇವೆಲ್ಲ ಅಡಿಕೆ ಬಂದಿದೆ.
ಓಕೆ. ಹೌದು. ಹ್ಞೂ ಹ್ಞೂ.
ಇದು ಆಮೇಲೆ ಹಾಗೆ ಎಲ್ಲ ಕುಂಬಳಕಾಯಿ, ಹಾ ಪಪ್ಪಾಯ ಎಲ್ಲ ಇದೆ ಸರ್.
ಪಪ್ಪಾಯ ಎಲ್ಲ?
ಇದೆಲ್ಲ ನೋಡಿ ಪಪ್ಪಾಯ ಈ ತರ ಬರುತ್ತೆ.
ಹಾಂ, ಅದೆಲ್ಲ ಮಾರಾಟಕ್ಕೆ?
ಆ, ಮನೆಗೆ ಯೂಸ್ ಮಾಡ್ತೀವಿ. ಹಾಗೆ ಮಾರ್ಕೆಟಿಗೂ ಕೊಟ್ಟಿದೀವಿ ಸ್ವಲ್ಪ, ಹೆಚ್ಚಿಗೆ ಆಗಿದ್ದೆಲ್ಲ ಮಾರ್ಕೆಟಿಗೆ ಕೊಟ್ಟಿದ್ದೀವಿ.
ಹಾಂ, ಹೆಚ್ಚಿಗೆ ಆಗಿದ್ದೆಲ್ಲ ಮಾರ್ತೀರಿ. ಓಕೆ.
ಗ್ರಾಫ್ಟೆಡ್ ಎಲ್ಲ ಮನೆಯಲ್ಲೇ ಪಾಕೆಟ್ ಮಾಡಿ ನಮ್ಮ ಮನೆಯವರು ನಮ್ಮ ಮಕ್ಕಳೆಲ್ಲ ರಜೆ ಇದ್ದಿಂದಲೇ ಮಾಡಿದ್ದಿದ್ದು ಮಾಡಿ.
ಹಾಂ ಹಾಂ ಹಾಂ. ಸರ್, ಇದು ಕೋಳಿ ಸಾಕಾಣಿಕೆ ಸ್ವಂತ ಮಾಡ್ತಾ ಇದ್ರೆ ಕಂಪ್ನಿ ಜೊತೆ ಟೈಅಪ್ ಮಾಡ್ತಾ ಇದ್ರೆ?
ಇಲ್ಲ ಸರ್, ಇದೆಲ್ಲ ಕನ್ಸ್ಟ್ರಕ್ಷನ್ ಎಲ್ಲ ನಾವು ಶೆಡ್ ಎಲ್ಲ ನಾವೇ ನಿರ್ಮಾಣ ಮಾಡಿದ್ದು.
ಓಕೆ
ಈಗ ಕಂಪ್ನಿಗೆ ಟೈಅಪ್ ಆಗಿದ್ದೀವಿ.
ಓಕೆ.
ಎಂಕೋಬ್ ಅಂತೇಳಿ V H L company Venky's ಅಂತೇಳಿ ಅವರು ಮರಿ ಕೊಡ್ತಾರೆ ಸರ್, ಫುಡ್ ಕೊಡ್ತಾರೆ, ಮೆಡಿಸಿನ್ ಕೊಡ್ತಾರೆ.
Venky's. Okay ಓಕೆ. ಹ್ಞೂ ಹ್ಞೂ ಹ್ಞೂ
ನಾವು ನಲವತ್ತೆರಡು ದಿವಸ ಸಾಕು ಕೊಡೋದು, ನಲವತ್ತೈದು ದಿವಸ ಆಗುತ್ತೆ ಸರ್ ಲಿಫ್ಟಿಂಗ್ ಈ ಟೈಮ್.
ಹ್ಞೂ ಹ್ಞೂ. ಅವರೇ ತೊಗೊಂಡು ಹೋಗ್ತಾರೆ.
ಅವರೇ ತಗೊಂಡೋಗ್ತಾರೆ. ಪರ್ ಕೆ ಜಿ ನಮಗೆ ಐದು ಆರು ರೂಪಾಯಿ ಕೊಡ್ತಾರೆ.
ಓಕೆ, ಆರು ರೂಪಾಯಿ ಕೊಡ್ ಕೊಡ್ತಾರೆ.
ನಾವು ಸರ್ ಎಂಟು ಸಾವಿರ ಕೋಳಿದೆ,
ಸೊ ಈಗ ನಿಮ್ದು ಎಷ್ಟು ಕೋಳಿ ಇದೆ ಇಲ್ಲಿ? ಸೊ ಎಂಟು ಸಾವಿರ ಕೋಳಿ ಅಂದರೆ ನಲವತ್ತೆರಡು ದಿನ ನಲವತ್ತು ನಲವತ್ತೈದು ದಿನಕ್ಕೆ ಎಷ್ಟು ಕೆ ಜಿ ಆಗುತ್ತೆ ಎವರೇಜು?
ಟೂ ಪಾಯಿಂಟ್ ಫೈವ್ ಬರುತ್ತೆ ಸರ್, ಎರಡೂವರೆ ಕೆ ಜಿ ಬರುತ್ತೆ.
ಓಕೆ ಓಕೆ. ಅಲ್ಲಿಗೆ ನಿಮ್ಮದು ಎರಡು ಕೆ ಜಿ ಎವರೇಜ್ ಹಿಡಿದ್ರು ಎಂಟು ಸಾವಿರ, ಎಂಟು ಎರಡು ಹದಿನಾರು, ಹದಿನಾರು ಸಾವಿರ ಕೆ ಜಿ ಮಾಂಸ ಇಂಟು ಆರು ರೂಪಾಯಿ, ಹದಿನಾರು ಆರಲೇ ಒಂದು ಹದಿನಾರು ಐದಲೇ ಎಷ್ಟಾಗುತ್ತೆ ನಿಮಗೆ?
ಹಾಂ ಸರ್, ಹಾಂ ಸರ್, ಸರ್, ಅದು ಪ್ರೊಡಕ್ಷನ್ ಕಾಸ್ಟ್ ಮೇಲೆ ಹೋಗುತ್ತೆ ಸರ್.
ಹಾಂ
ಅವರು ಫುಡ್ಡನ್ನ ನಾವು ನೀಟಾಗಿ ಮೇಂಟೈನ್ ಮಾಡಿ ಪ್ರೊಡಕ್ಷನ್ ಕಾಸ್ಟ್ ಕಮ್ಮಿ ಕೊಟ್ವಿ ಅಂದ್ರೆ ನಮಗೆ ಪರ್ ಕೆ ಜಿಗೆ ಏಳು ಏಳುವರೆ ರೂಪಾಯಿ ತನಕನೂ ಬೀಳುತ್ತೆ.
ಹ್ಞೂ
ಮ್ಯಾಕ್ಸಿಮಮ್ ಆರು ರೂಪಾಯಿ ಬೀಳುತ್ತೆ.
ಓಕೆ, ಎವರೇಜ್ ಆರು ರೂಪಾಯಿ.
ನಾವು ಪ್ರೊಡಕ್ಷನ್ ಕಾಸ್ಟ್ ಕಮ್ಮಿ ಮಾಡಿದಷ್ಟು ನಮಗೆ ಏಳು ಏಳುವರೆ ರೂಪಾಯಿ ಬೀಳುತ್ತೆ. ಒಂದು ಎಂಬತ್ತರಿಂದ ತೊಂಬತ್ತು ಸಾವಿರ ಪೇಮೆಂಟ್ ಆಗುತ್ತೆ ಸರ್ ನಮಗೆ ಎರಡು ತಿಂಗಳಿಗೆ.
ಹ್ಞೂ
ಅದರಲ್ಲಿ ಒಂದು ಮೂವತ್ತು ಸಾವಿರ ಖರ್ಚಿದೆ ಸರ್. ಗೊಳಲು ನಾವೇ ತಂದು ಹಾಕೊಂಬೇಕು ಸರ್, ಉಬ್ಲು ಅಂತಾರಲ್ಲ ಅದು, ಲೇಬರ್ಸ್, ಕರೆಂಟಿಂದ ನಾವು ಮೇಂಟೈನ್ ಮಾಡ್ಕೊಂಡ್ರೆ ಇನ್ನು ಒಂದು ಐವತ್ತು ಸಾವಿರನ ಮಿನಿಮಮ್ ಸೇವ್ ಮಾಡ್ತೀವಿ ಸರ್.
ಹ್ಞೂ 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 ಓಕೆ, ಒಂದು ಬ್ಯಾಚಿಗೆ ನಿಮ್ಗೆ ಐವತ್ತು ಸಾವಿರ ಉಳಿಯುತ್ತೆ.
ಉಳಿಯುತ್ತೆ. ಒಂದು ನಲ್ವತ್ತು ಸಾವಿರ ಅಂತೂ ಮ್ಯಾಕ್ಸಿಮಮ್ ಉಳಿಯುತ್ತೆ ಸರ್.
ಒಂದು ಬ್ಯಾಚಿಗೆ ನಲ್ವತ್ತು ದಿನದಲ್ಲಿ ನಿಮ್ಗೆ ಒಂದು ಐವತ್ತು ಸಾವಿರ ಉಳಿಯುತ್ತೆ.
ಒಂದು ಬ್ಯಾಚ್ ಉಳಿಯುತ್ತೆ.
ಸೊ ಕುರಿಯಿಂದ ಒಂದು ಮೂವತ್ತು ಸಾವಿರ, ಇದರಿಂದ ಒಂದು ಐವತ್ತು ಸಾವಿರ ಅಂದರೆ ತಿಂಗಳಿಗೆ ಇದೊಂದು ಇಪ್ಪತ್ತೈದು ಸಾವಿರ.
ಹಾ,
ಸೊ ಮೂವತ್ತು ಒಂದು ಇಪ್ಪತ್ತೈದು, ಒಂದು ಐವತ್ತೈದು ಸಾವಿರ, ಐವತ್ತೈದು ಸಾವಿರ ರೂಪಾಯಿ ನಿಮಗೆ ಕುರಿ ಮತ್ತು ಕೋಳಿಯಿಂದ ಸಿಗುತ್ತೆ.
ಕೋಳಿ ಕುರಿಯಿಂದ ಸೇರಿ ಸರ್ ಎರಡು ಅದ್ರದ್ದು ಫೀಡಿಂದೆಲ್ಲ ಲೆಕ್ಕ ಮಾಡಿದ್ರೆ ಕುರಿದು ಕೋಳಿಯಿಂದ ತಿಂಗಳಿಗೆ ಒಂದು ಮೂವತ್ತು ಸಾವಿರ ಅಂತೂ ಮ್ಯಾಕ್ಸಿಮಮ್ ಮೂವತ್ತೈದು ಸಾವಿರ ಸಿಗುತ್ತೆ ಸರ್.
ಹ್ಞೂ ಓಕೆ.
ಅದ್ರದ್ದು ಫೀಡಿಂದೆಲ್ಲ ಲೆಕ್ಕ ಮಾಡಿದ್ರೆ ಮೂವತ್ತೈದು ಸಾವಿರ.
ಹ್ಞೂ ಹ್ಞೂ ಸೊ ಇದು ಗೊಬ್ಬರ ನೀವೇ ಹಾಕೊಳ್ತೀರಿ?
ಇದು ಗೊಬ್ಬರ ನಮ್ಮ ತೋಟಕ್ಕೆ ಹಾಕೋದ್ರಿಂದ ನಾವು ರಾಸಾಯನಿಕ ಗೊಬ್ಬರ ಯಾವುದು ಬಳಸಲ್ಲ.
ಹ್ಞೂ
ಅದೇ ಹಸುವನ್ನು ತೋರಿಸಿದ್ನಲ್ಲ, ಹಸುದು ಕುರಿ ಗೊಬ್ಬರನೋ ಹಾಗೆ ಈ ಕೋಳಿ ಗೊಬ್ಬರನೂ ಹಾಕ್ಬಿಟ್ಟು ನಾವು ಅಡಿಕೆ ಬೆಳಿತೀವಿ. ಒಂದು ರಾಸಾಯನಿಕ ಗೊಬ್ಬರ ಹಾಕಲ್ಲ. ಅದರಿಂದ ಒಂದು ಎಕರೆಗೆ ಬರೋ ಎಕರೆಗೆ ಐದರಿಂದ ಆರು ಕ್ವಿಂಟಲ್ ಹೆಚ್ಚಿಗೆ ಆಗುತ್ತೆ ನಮಗೆ.
ಓಕೆ
ಅಡಿಕೆನೂ ತೂಕ ಬರುತ್ತೆ.
ಹೌದು
ಭತ್ತಕ್ಕೆ ಹಾಕಿದ್ರೆ ಸರ್ ಭತ್ತನೂ ಚೆನ್ನಾಗಿ ಬಂದಿದೆ.
ಓಕೆ
ಎಕರೆ ಇಪ್ಪತ್ತು ಇಪ್ಪತ್ತೈದು ಚೀಲ ಭತ್ತ ಬರುತ್ತೆ. ಈಗ ಸೀಮೆ ಗೊಬ್ಬರ ಹಾಕ್ಲಂಗೆ ಇದನ್ನ ಹಾಕಿ ಅದನ್ನು ಬೆಳಿತೀವಿ.
ಮೇಡಮ್, ತಮ್ಮ ಪರಿಚಯ ತಮ್ಮ ಪರಿಚಯ ಮಾಡ್ಕೊಳ್ಳಿ.
ನನ್ನ ಹೆಸರು ಆಶಾರಾಣಿ ಅಂತ ಹೇಳಿ.
ಓಕೆ
ನಾವು ಸಮಗ್ರ ಕೃಷಿಯನ್ನು ಮಾಡ್ಕೊಳ್ತಿದ್ದೀವಿ. ಹಾಗೆ ಡ್ರೋನ್ ದೀದಿ ಅಂತಾನು ಕೂಡ ಇವಾಗ ಡ್ರೋನ್ ಈ ಕೃಷಿಯಲ್ಲಿ ಡ್ರೋನ್ ಅನ್ನ ಆಪರೇಟ್ ಮಾಡೋದನ್ನು ಕೂಡ ಟ್ರೈನಿಂಗ್ ಮಾಡಿಸ್ಕೊಂಡು ಅದನ್ನು ಆ ವರ್ಕ್ ಕೂಡ ಮಾಡ್ಕೊಂಡು
ಓಕೆ, ಸೊ ಈಗ ನಮೋ ಡ್ರೋನ್ ದೀದಿ ಅಂತ ಇದೆ.
ನಮ್ಮ ಡ್ರೋನ್ ದೀದಿ ಸ್ಕೀಮ್
ಓಕೆ, ಸೊ ಅದು ಸ್ಕೀಮ್ ಬಗ್ಗೆ ಸ್ವಲ್ಪ ಹೇಳಿ ಮೇಡಮ್.
ಸ್ಕೀಮು ಅದು ಸೆಂಟ್ರಲ್ ಗವರ್ಮೆಂಟ್ ಸ್ಕೀಮು. ಪ್ರಧಾನಮಂತ್ರಿಯವರದ್ದು ಡ್ರೋನ್ ದೀದಿ ಸ್ಕೀಮ್ ಅಂತ ಹೇಳಿ ಒಂದು ಜಾರಿಗೆ ಮಾಡಿದ್ರು. ಇದು ಎನ್ ಆರ್ ಎಲ್ ಎಂ ಅಡಿಯಲ್ಲಿ ಬರುತ್ತೆ ಈ ಸ್ಕೀಮ್.
ಓಕೆ
ಅವರು ಕೃಷಿ ಇಲಾಖೆ ಕಾಂಟ್ಯಾಕ್ಟ್ ಹೇಳಿರ್ತಾರೆ, ನಮ್ಮಲ್ಲಿ ಯಾವ್ದೋ ರೈತ ಮಹಿಳೆಯರು ಇರ್ತಾರೆ, ರೈತ ಇದೆ ರೈತರಲ್ಲಿ ಕೃಷಿ ನಿರತವಾಗಿರೋ ಮಹಿಳೆಯರೇ ಬೇಕು ಅಂತ ಹೇಳಿ ಹೇಳಿದಾಗ ಸ್ವಲ್ಪ ನಾವು ಸಮಗ್ರ ಕೃಷಿಯನ್ನು ಅಳವಡಿಸ್ಕೊಂಡಿದ್ವಿ ಸ್ಟಾರ್ಟಿಂಗ್ ಇಂದ. ಬಟ್ ಅದನ್ನ ನಮ್ಮ ಕೃಷಿ ಅಧಿಕಾರಿಗಳೆಲ್ಲ ಫೈಂಡ್ ಔಟ್ ಮಾಡ್ಬಿಟ್ಟು ಮೇಡಿ ಸರ್ ಅವ್ರಿಗೆ ಇನ್ಫಾರ್ಮ್ ಮಾಡಿದ್ರು, ಈ ತರ ಒಬ್ರು ಇಂಟ್ರೆಸ್ಟ್ ಇರ್ತಾರೆ ಮಾಡ್ಕೊಂಡು ಹೋಗ್ಬೋದು ಅಂದ್ರೆ ಅವ್ರು ನಮಗೆ ಕಾಂಟ್ಯಾಕ್ಟ್ ಮಾಡಿ ಹೇಳಿದ್ಮೇಲೆ ನಾವು ಓಕೆ ಅಂತ ಹೇಳಿದ್ವಿ. ನೆಕ್ಸ್ಟ್ ಟ್ರೈನಿಂಗ್ ಪ್ರೋಗ್ರಾಮ್ ಎಲ್ಲ ಮೈಸೂರಲ್ಲಿ ಆಯ್ತು, ಒಂದು ಫಿಫ್ಟೀನ್ ಡೇಸ್ ಟ್ರೈನಿಂಗ್ ಪ್ರೋಗ್ರಾಮ್ ಮುಗಿಸ್ಕೊಂಡ್ ಬಂದ್ವಿ. ಆಮೇಲೆ ಡ್ರೋನ್ ಹ್ಯಾಂಡ್ ಓವರ್ ಮಾಡಿದ್ರು. ಇವಾಗ ಪ್ರೋಸೆಸ್ ಅಲ್ಲಿ
ಓಕೆ, ಸೊ ಈಗ ಅದು ಅದ್ರ ಮೂಲಕ ನೀವೇನು ಸೊ ರೆಂಟಲ್ ಬೇಸಸ್ ಇದು ಮಾಡ ಓಕೆ,
ಹಾ ರೆಂಟಲ್ ಬೇಸಿಸ್ ಅಲ್ಲಿ ಮತ್ತೆ ಎಲ್ಲ ಪ್ಯಾಡಿಗೆ, ಮತ್ತೆ ಇಲ್ಲಿ ಮೇಜು ಪ್ಯಾಡಿ ಸದ್ಯಕ್ಕೆ ಈಗ ವಿಜಿಬಲ್ ಕ್ರಾಪ್ಸ್ ಮಾತ್ರ ನಾವು ಡ್ರೋನ್ ಸ್ಪ್ರೇ ಕೊಡ್ತಾ ಇದ್ದೀವಿ.
ಸೊ ನೀವೇ ಆಪರೇಟ್ ಮಾಡಿ.
ಹಾ, ಕೋ ಪೈಲಟ್ ಒಬ್ರು ತಗೊಂಡಿದೀವಿ. ಕೆಲವೊಂದ್ಸಲ ಎಲ್ಲಾ ಕಡೆನೂ ಹೋಗ್ಲಿಕ್ಕೆ ಆಗಲ್ಲ ಎಲ್ಲಾ ಟೈಮಲ್ಲೂ, ಬಟ್ ಏನಾದ್ರು ನಮ್ಗೆ ಸ್ವಲ್ಪ ಇನ್ಫೆಕ್ಷನ್ ಎಲ್ಲ ಆ ತರ ಆಯ್ತು ಅಂದಾಗ ಅವರೆಲ್ಲ ಹೋಗ್ತಾರೆ.
ಓಕೆ. ಹ್ಮ್ ಸೊ ಈಗ ಇದು ನಿಮ್ಗೆ ಬಾಡಿಗೆ ಆಧಾರಿತ
ಹಾ
ಈಗ ನಿಮ್ದು ಏನು ರೆಂಟಲ್ ಬೇಸಸ್ ಎಷ್ಟು?
ಹಾ, ರೆಂಟಲ್ ಬೇಸಿಸ್ ಎಕರೆಗೆ ಫೋರ್ ಹಂಡ್ರೆಡ್ ಮಾಡಿದ್ವಿ.
ಸೊ ಏನ್ ಓಕೆ, ಎಕರೆಗೆ ಫೋರ್ ಹಂಡ್ರೆಡ್.
ಎಕರೆಗೆ ಫೋರ್ ಹಂಡ್ರೆಡ್. ನಮ್ದು ಒಂದ್ ಐದ್ನೂರ ಆರು ನಿಮಿಷದಲ್ಲಿ ಒಂದ್ ಎಕರೆ ಕವರ್ ಆಗುತ್ತೆ.
ಸೊ ಅದ್ರಲ್ಲಿ ಏನೇನ್ ಸ್ಪ್ರೇ ಮಾಡಿದ್ರೆ ಈಗ ಸದ್ಯ ನ್ಯಾನೋ ಯೂರಿಯಾ ಅಷ್ಟೇ ಮಾಡ್ತಿದ್ರ?
ಹಾ, ನ್ಯಾನೋ ನ್ಯಾನೋ ಲಿಕ್ವಿಡ್ಸ್ ಎಲ್ಲ ಈಗ ಯೂರಿಯಾ, ಡಿ ಎ ಪಿ, ಆಮೇಲೆ ಬೇರೆ ಇದು ಇನ್ಸೆಕ್ಟಿಸೈಡ್ಸ್ ಎಲ್ಲ ಮಾಡ್ತೀವಿ. ಬಟ್ ಕಳೆನಾಶಕ ಒಂದು ಸ್ಪ್ರೇ ಮಾಡಕ್ ಅಲೋ ಇಲ್ಲ.
ಹೌದು. ಸೊ ಇಲ್ಲಿ ಸಮಗ್ರ ಕೃಷಿಯಲ್ಲಿ ಏನೇನ್ ಮಾಡ್ಕೊಂಡಿದ್ರಿ?
ಸಮಗ್ರ ಕೃಷಿಯಲ್ಲಿ ನಾವು ಕೋಳಿ ಸಾಕಾಣಿಕೆ, ಕುರಿ ಸಾಕಾಣಿಕೆ, ಆ ಎರೆಹುಳು ತೊಟ್ಟಿ, ಮತ್ತೆ ಜೇನು ಸಾಕಾಣಿಕೆ, ಮೀನು ಸಾಕಾಣಿಕೆ ಮಾಡ್ತಾ ಇದ್ದೀವಿ. ಹಾಗೆ ಅಜೋಲ ಒಂದ್ ಮಾಡ್ಕೊಂಡಿದ್ದೀವಿ. ಇಷ್ಟು ಇವು ಹಂತ ಹಂತವಾಗಿ ಹಾಗೆ ಪ್ರೊಸೆಸ್ ಮಾಡ್ಕೊಂಡಿದ್ದ. ಹಣ್ಣಿನ ಗಿಡಗಳು ಈ ತೋಟದಲ್ಲೆಲ್ಲ ಹಣ್ಣಿನ ಗಿಡಗಳು ಹಾಕಿದ್ದೀವಿ.
ಹಾ, ಪಪ್ಪಾಯ ಇದೆ.
ಪಪ್ಪಾಯ ಇದೆ, ಎಲ್ಲಾ ತರದ ಹಣ್ಣಿನ ಗಿಡಗಳು ಸ್ಯಾಂಪಲ್ ಹಾಕಿದ್ದೀವಿ.
ಹಾ, ತರಕಾರಿ.
ಅದ್ ನೋಡ್ಕೊಂಡು ಏನ್ ನೋಡ್ಕೊಂಡು ಮತ್ತೆ ನೆಕ್ಸ್ಟ್ ಫುಲ್ ಮಾಡೋಣ ಅಂತ ಇದೆ, ಭತ್ತ ಇದೆ.
ಓಕೆ ಮೇಡಮ್, ಈಗ ನೀವು ಸೊ ಆಲ್ರೆಡಿ ನೀವು ಒಬ್ರು ಪೋಸ್ಟ್ ಗ್ರಾಜುಯೇಟ್.
ಹಾ, ಎಮ್ಮೆ.
ಸೊ ಈಗ ಬಹಳಷ್ಟು ಜನ ಆ, ಕೃಷಿಗೆ ಬರ್ಬೇಕಂತ ಇರ್ತಾರೆ.
ಹಾ,
ಸೊ ಅವ್ರಿಗೇನ್ ಹೇಳಕ್ ಇಷ್ಟಪಡ್ತೀವಿ?
ಏನಿಲ್ಲ, ಇವಾಗ ಬೇರೆ ನಾವೊಂದು ಎಜುಕೇಶನ್ ಚೆನ್ನಾಗ್ ಆಗಿರುತ್ತೆ, ಬಟ್ ಪ್ರೈವೇಟ್ ಸೆಕ್ಟರ್ ಅಲ್ಲೇ ವರ್ಕ್ ಮಾಡ್ಬೇಕಾಗುತ್ತೆ. ಈಗ ಗೌರ್ಮೆಂಟ್ ಜಾಬ್ ಅಂತ ವರ್ಕ್ ಅಂತ ಕುತ್ಕೊಂಡ್ರೆ ಆಗೋದಿಲ್ಲ. ಈಗ ಪ್ರೈವೇಟ್ ಸೆಕ್ಟರ್ ಅಲ್ಲಿ ಎಂತ ವರ್ಕ್ ಮಾಡಿದ್ರು ಸ್ಯಾಲ್ರಿ ಎಕ್ಸ್ಪೆಕ್ಟೇಷನ್ ಮಾಡಕ್ ಆಗೋದಿಲ್ಲ. ಬಟ್ ಅಂತ ಟೈಮಲ್ಲಿ ನಾವು ಏನ್ ಮಾಡ್ತೀವಿ ಅಂತಂದ್ರೆ, ಈಗ ಅವಾಗ ಕೃಷಿಗ್ ಬಂದು ಅವಾಗಿನ ತರ ಎಲ್ಲ ಹಳೆ ಪದ್ಧತಿಗಳನ್ನೇ ಬಳಸ್ಕೋಬೇಕು ಅನ್ನೋದಿಲ್ಲ.
ಹ್ಮ್
ಹೊಸ ಹೊಸ ತಂತ್ರಜ್ಞಾನಗಳನ್ನ ಬಳ ಬಳಸ್ಕೊಂಡು ನಾವು ಕೃಷಿಯಲ್ಲಿ ಈಜಿ ಮೆಥಡ್ ಅಲ್ಲೇ ಮಾಡ್ಕೋಬಹುದು. ಅಂದ್ರೆ ಕೃಷಿಯಲ್ಲೂ ಒಳ್ಳೆ ಲಾಭ ಇದೆ. ನಾವಲ್ಲಿ ಒಂದ್ ಹದಿನೈದು ಇಪ್ಪತ್ ಸಾವಿರಕ್ಕೆಲ್ಲ ಪರ್ ಮಂತ್ ದುಡಿಬೇಕು. ಬಟ್ ನಾವಿಲ್ಲಿ ಕರೆಕ್ಟ್ ಆಗಿ ಪ್ಲಾನ್ ಮಾಡ್ಕೊಂಡು ಒಂದ್ ಸಮಗ್ರ ಕೃಷಿ ಅಳವಡಿಸ್ಕೊಂಡು ಪ್ರಾಪರ್ ಆಗಿ ಟೆಕ್ನಾಲಜಿನ ಯೂಸ್ ಮಾಡ್ಕೊಂಡು ಮಾಡಿದ್ವಿ ಅಂದ್ರೆ ಪರ್ ಮಂತ್ ಒಂದ್ ಲ್ಯಾಕ್ ಕ್ರಾಸ್ ಮಾಡ್ಬೋದು.
ಓಕೆ,
ಚೆನ್ನಾಗಿದೆ, ಮಾಡ್ಕೋಬಹುದು. ಯುವ ಜನತೆಗೆಲ್ಲ ಆತರ ಮಾಡ್ಕೋಬಹುದು. ಸುಮ್ನೆ ಎಲ್ಲೋ ಹೋಗ್ಬಿಟ್ಟು ಏನೋ ಮಾಡೋದಲ್ಲ. ಬಟ್ ನಮಗೆ ಇಲ್ಲಿ ಅಗ್ರಿಕಲ್ಚರ್ ಫೀಲ್ಡ್ ಬಂದಾಗ ನಮ್ ಹೆಲ್ತ್ ಕೂಡ ಚೆನ್ನಾಗಾಗತ್ತೆ, ಟೆನ್ಷನ್ ಫ್ರೀ ಆಗ್ತೀವಿ.
ಹೌದು. ಓಕೆ, ನಿಮಗೆ ನಿಮಗೆ ಮನೆಗೆ ಬೇಕಾಗಿರೋ ತರಕಾರಿಗಳನ್ನೆಲ್ಲ ನೀವೇ ಬೆಳ್ಕೋಬಹುದು.
ತರಕಾರಿಗಳೆಲ್ಲ ನಾವೇ ಬೆಳ್ಕೋಬಹುದು, ಈ ಕೆಮಿಕಲ್ಸ್ ಇಲ್ದೇನೆ. ಈಗ ನಾವಲ್ಲಿ ಎಲ್ಲೋ ಜಾಬ್ ಮಾಡ್ತೀವಿ ಅಂದ್ರೆ ಎಲ್ಲಾನು ತಗೋಬೇಕಾಗತ್ತೆ.
ಹ್ಮ್
ಬಟ್ ನಾವೇ ಇಲ್ಲಿ ಕೃಷಿ ಅಳವಡಿಸ್ಕೊಳ್ಳೋದ್ರಿಂದ ಈಗ ನಮಗೆ ಬೇಕಾಗಿರೋ ಮನೆಗ್ ತರಕಾರಿ, ಹಣ್ಣು ಏನ್ ಬೇಕೋ ಎಲ್ಲ ನಾವೇ ಬೆಳ್ಕೋಬಹುದು. ಈಗ ಭತ್ತನೂ ಕೂಡ ನಾವು ಕೆಮಿಕಲ್ ಇಲ್ದೇನೆ ಭತ್ತ ಬೆಳ್ಕೋತೀವಿ. ಆಲ್ಮೋಸ್ಟ್ ಎಲ್ಲ ಕೆಮಿಕಲ್ ಇಲ್ದೇನೆ ಬಳಸ್ಕೊಂಡ್ ಮಾಡ್ಕೊಳ್ತೀವಿ ಮನೆಗಷ್ಟೇ.
ಓಕೆ ಮೇಡಮ್, ಈಗ ನಮೋ ಇದು ಡ್ರೋನ್ ದೀದಿಯಲ್ಲಿ ಸೊ ನಿಮಗೆ ಏನಾದ್ರು ಸ್ಯಾಲ್ರಿ ಕೊಡ್ತಾ ಸ್ಯಾಲ್ರಿ ಕೊಡ್ತಾರಾ?
ಡ್ರೋನ್ ಹಾ,
ಇಲ್ಲ.
ಸ್ಯಾಲ್ರಿ ಅಂತ ಏನ್ ಕೊಡಲ್ಲ.
ಹ್ಮ್ ಈಗ ಅದೇನ್ ಹ್ಮ್
ಬಟ್ ನಮಗೆ ಇಂಟ್ರೆಸ್ಟ್ ಇರೋ ಮಹಿಳೆಯರಿಗೆ ಏನ್ ಮಾಡ್ತಾರೆ, ಸೆಂಟ್ರಲ್ ಗವರ್ಮೆಂಟ್ ಸ್ಕೀಮ್ ಅಲ್ಲಿ ಫ್ರೀ ಆಗಿ ಕೊಡ್ತಾರೆ ಅದನ್ನ.
ಹ್ಮ್ ಅದು ಡ್ರೋನ್ ನಿಮಗೆ ಫ್ರೀ ಆಗಿ.
ಡ್ರೋನ್ ಡ್ರೋನ್ ಎಲ್ಲ ಫ್ರೀ ಆಗೇ ಬಂದಿರೋದು.
ಹ್ಮ್
ಬಟ್ ನಾವು ಅದನ್ನ ಯೂಸ್ ಮಾಡ್ಕೊಳ್ತೀವಲ್ವಾ. ಈಗ ನಾವು ಅಲ್ಲಿ ಏನ್ ರೆಂಟ್ ಕೊಡ್ತ ರೆಂಟ್ ರೆಂಟಿಗೆ ಬಿಡ್ತೀವಿ.
ಹ್ಮ್
ಬಟ್ ಅಲ್ಲಿ ಏನ್ ಬರುತ್ತಲ್ಲ ಅರ್ನಿಂಗ್ಸ್ ಎಲ್ಲ ನಮ್ದು ಓನ್ ಆಗಿ, ಅದಕ್ಕೆ ಸರ್ಕಾರಕ್ಕೆ ಏನ್ ಕಟ್ಟೋದಿರೋದಿಲ್ಲ.
ಸೊ ವೀಕ್ಷಕರೇ, ಸೊ ಇವತ್ತಿನ ದಿನ ನಾವು ಅ, ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕಿನ ಆ, ಒಂದು ಪುರ ಹೋಬಳಿಯ ಒಂದು ಚುರ್ಚುಗುಂಡಿ ಅನ್ನೋ ಒಂದು ಗ್ರಾಮಕ್ಕೆ ಬಂದಿದ್ವಿ. ಉಮೇಶ್ ಹಾಗೂ ಆಶಾರಾಣಿ ದಂಪತಿ ಮೂಲಕ ತಿಳ್ಕೊಂಡ್ವಿ. ಅವರು ಸಮಗ್ರ ಕೃಷಿಯಲ್ಲಿ ಆ, ಕೃಷಿಯ ಮೂಲಕನೇ ಸೊ ಕುರಿ ಸಾಕಾಣಿಕೆ ಇರ್ಬೋದು, ಕೋಳಿ ಸಾಕಾಣಿಕೆ, ಆ, ಎರೆಹುಳು ಗೊಬ್ಬರ, ಆ, ಮೀನು ಸಾಕಾಣಿಕೆ, ಸೊ ಆ, ಸೊ ಅಡಿಕೆ ಮಾಡಿದ್ದಾರೆ. ಅದೇ ರೀತಿಯಾಗಿ ಆ, ತರಕಾರಿಗಳನ್ನ, ಹಣ್ಣು ಆ, ಗಿಡಗಳನ್ನ ಬೆಳೆದಿದ್ದಾರೆ. ಸೊ ಅವರು ಕೃಷಿಯ ಮೂಲಕನೇ ಅಂದಾಜು ಒಂದು ಲಕ್ಷದವರೆಗೂ ನಾವು ಆ, ತಿಂಗಳಿಗೆ ಮಾಡ್ಬೋದು. ಸೊ ಯುವ ಕೃಷಿಕರು ಸಹ ಆ, ಅಂದ್ರೆ ಹೊಸ ಹೊಸ ತಂತ್ರಜ್ಞಾನಗಳನ್ನ ಬಳಸಿಕೊಂಡು ಕೃಷಿಯಲ್ಲಿ ಸಾಧನೆ ಮಾಡಬಹುದು ಅನ್ನೋದನ್ನ ಅವ್ರ ಮೂಲಕನೇ ಹೇಳಿದ್ರು. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನೂ ಹೆಚ್ಚಿನ ಕೃಷಿ ಸಂಬಂಧಿತ ವಿಡಿಯೋಗಳಿಗಾಗಿ Krushi Rushi YouTube channel subscribe ಮಾಡಿ. ಹಾಗೆ W W dot Krushi Rushi dot in ವೆಬ್ಸೈಟ್ಗೆ ಭೇಟಿ ಕೊಡಿ. ಧನ್ಯವಾದಗಳು.